ಬಾವ, ಆ ಗಪ್ಪು ಬಾವನ್ನ ಹೆಂಡತಿ ಧ್ವನಿ ಮೊದಲು ನಮ್ಮನಿ ಒರಟು ಧ್ವನಿಯಾಗಿತ್ತು ಮಾರಾಯ, ಒಂಥರ ಕರ್ಕಶ ಗಂಡು ಧ್ವನಿಯಾಗಿತ್ತು. ಈಗ ನಿನ್ನೆ ಎಲ್ಲೋ ಒಂದು ಹಾಡು ಹೇಳಿದ್ ಕೇಳ್ದಿ, ಅದು ಎಷ್ಟು ಇಂಪಾಗಿದೆ ಮಾರಾಯ ಧ್ವನಿ, ಎಂತ ಔಷಧಿ ಮಾಡಿದ್ದೊಡೋದು? ಹೆಂಗೋ ಅದೇ ಅನುಮಾನ ಬಂತ ಗಪ್ಪು ಬಾವನ್ ಕೇಳ್ದಿ, ಎಂತ ನಿನ್ನ ಹೆಂಡತಿ ಧ್ವನಿ ಅಷ್ಟು ಇಂಪಾಯ್ದಲ್ಲ ಮಾರಾಯ, ಎಂತ ಔಷಧಿ ಮಾಡಿದ್ದು ಕೇಳ್ದಿ. ಅವ ಕತೆ ಹೇಳ್ದ, ಅದು ಗಪ್ಪು ಬಾವನ ಹೆಂಡತಿ ಅದು ಲೈಟ್ ಹಾಕೊಂಡಿರ್ಲಿ ಎಂತೇ ಇರ್ಲಿ, ಅದು ರಾತ್ರಿ ಮಲಗಿದ ಕೂಡ್ಲೆಯ ದೊಡ್ಡ ಬಾಯಿ ಕಳ್ಕೊಂಡು ಗೊರಕೆ ಹೊಡೆಯೋದು ಶುರು ಮಾಡ್ಬಿಡ್ತು ಅದು. ಗೊರಕೆ. ಒಂದ್ ದಿವಸ ಎಂತ ಇದು, ರಾತ್ರಿ ಗಪ್ಪ ಬಾವ ಮೊಬೈಲ್ ನೋಡ್ತಾ ಇದ್ದ, ಇದು ಬಂದು ಮಲಗಿತ್ತು ಜೋರು ಗೊರಕೆ ಇದಕ್ಕೆ ಮಾಡ್ಕೊಂಡು. ಅದೆಂತ ಇದು ಮೇಲೆ ಹಂಚಿನ ಮಾಡಲ್ಲ, ಆ ಹಿಸುಕು ಗೊತ್ತಿದೆ ಇಲ್ಲ ನಿಂಗೆ, ಅದು ಲಾಳೆ ಇರ್ತಲ್ಲ, ಈ ಕೆಲವು ಬದಿಗೆ ಬಸವನ ಹುಳ ಇರ್ತದೆ, ಅದು ಗಬಕ್ಕನ್ ಗಪ್ಪ ಬಾವನ್ನ ಹೆಂಡತಿ ಬಾಯೊಳಗೆ ಬಿದ್ದೋಯ್ತಲ್ಲ. ಇದು ನಿದ್ರೆಗನ್ನ ಗುಳುಮ್ ನುಂಗ್ಬಿಡುದು. ಆಗಲ್ಲ ಮರು ದಿವಸದಿಂದ ಅದ್ರ ಧ್ವನಿ ಅಂದ್ರೆ ಎಷ್ಟು ಇಂಪು, ಕೋಗಿಲೆ ಕೋಗಿಲೆ ಕಂಠಾಳೆ. ಅದು ಹಿಸುಕು ನುಂಗಿದ್ದೇ ಅದ್ರ ಔಷಧಿ ನೋಡು, ಮತ್ತೆಂತದು.